ರಾಜ್ಯದಲ್ಲಿ ಭಾರತದ ಅಕ್ಕಿ ಮಾರಾಟ ಮತ್ತು ಸಾಗಾಟಕ್ಕೆ ಕಡಿವಾಣ. ಇತ್ತೀಚೆಗಷ್ಟೇ ಇಪ್ಪತ್ತ ಒಂಬತ್ತು ರೂಪಾಯಿ ಬೆಲೆ ಅಕ್ಕಿ ಮಾರಾಟ ಮಾಡ್ತಾ ಇದ್ದಂತಹ ಕೇಂದ್ರ ಸರ್ಕಾರ ಬಡವರ ಮನೆ ಮನೆಗೂ ತಲುಪಿಸುವ ಉದ್ದೇಶದಿಂದ ಭಾರತ್ ಅಕ್ಕಿ ಮಾರಾಟ. ಇಡೀ ಬೆಂಗಳೂರು ಸೇರಿ ರಾಜ್ಯದ ವಿವಿಧ ಭಾಗದಲ್ಲಿ ಇಪ್ಪತ್ತ ಒಂಬತ್ತು ರೂಪಾಯಿ ಬೆಲೆಯಲ್ಲಿ ಅಕ್ಕಿ ಮಾರಾಟ ಮಾಡಲಾಗ್ತಾ ಇತ್ತು. ಕೆಲ ಆನ್ಲೈನ್ ಶಾಪಿಂಗ್ ಮಾಲ್ಗಳಲ್ಲೂ ಕೂಡ ಭಾರತದ ಅಕ್ಕಿ ಲಭ್ಯವಿತ್ತು. ಇದೀಗ ಚುನಾವಣಾ ನೀತಿ ಸಂಹಿತೆ ಅಡ್ಡಿಪಡಿಸುವ ವಸ್ತು ಹಿನ್ನೆಲೆ ಭಾರತ್ ಅಕ್ಕಿ ಮಾರಾಟಕ್ಕೆ ಕೋಕೊಟ್ಟ ರಾಜ್ಯ ಚುನಾವಣಾ ಆಯೋಗ. ಈ ಬಗ್ಗೆ ಮುಖ್ಯ ಚುನಾವಣಾ ಅಧಿಕಾರಿ ತುಷಾರ್ ಗಿರಿನಾಥ್ ಹೇಳಿಕೆ.
ಬಿಜೆಪಿ ಕಚೇರಿ ಪಕ್ಕದಲ್ಲಿ.
ಎಲ್ಲಿ ಎಲ್ಲಿ ನೋಡಿ, ಎಲ್ಲಿ ಎಲ್ಲಿ ಇಂಡ್ಯೂಸ್ಮೆಂಟ್ಗಾಗಿ ಈ ಅಕ್ಕಿ ಅಥವಾ ಪ್ಯಾಕೆಟ್, ಫುಡ್ ಪ್ಯಾಕೆಟ್ ಇತ್ಯಾದಿ ಬಳಸ್ತಾ ಇದ್ದಾರೆ, ಅವ್ರ ಮೇಲೆ ಎಲ್ಲ ನಮ್ಮ ಚುನಾವಣಾಧಿಕಾರಿಯವರು ಯಾರಿದ್ದಾರೆ, ಸೂಕ್ತ ಸಂಬಂಧಪಟ್ಟಂಥ ಏರಿಯಾಗೆ ಎ ಆರ್ ಇದ್ದಾರೆ, ಅವರು ಕ್ರಮ ಕೈಗೊಳ್ತಾರೆ.
ಸರ್, ಇದು ಸರ್ ಲಾಸ್ಟ್ ಸರ್.